ಯಾಲಕ್ಕೆ ತೊಡೆದಾಗ ಹೇಳ್ತೀನಿ ಬಾಳೆ ತೊಡ್ದಾಗ ಬಾಕ್ತೀನಿ ಹಿಕ್ಕಿನಿಂದ ಬಾಳ್ತೀನಿ ಅಲ್ಲ ಒಂದು ಮುಂಜಾನೆಯಿಂದ ತೋಡ್ದಾಗ ಕೆಲಸ ಐತಿ ಅಂತ ಬಲ್ಲ ನಾನು ಹಿರಿಯ ಎಷ್ಟು ಹುಡುಕಿದ್ರು ಚಿಕ್ಕಾಕ ತಯಾರಿಲ್ಲ ಇವ್ರಿಗೆ ಭಟ್ಟಿಯರ ಹಸ್ತತೆ ಇಲ್ಲ ಅಂತ ನಾನು ಓ ಹೋಗ್ ಕೊಡ್ತಾ ನೋಡ್ರಿ ಬಂಗಾರ ಗುಜ್ಜು ಬಾಳ ಚಂದ ಹಾಡ ಇವತ್ತ ಅಷ್ಟ ಚಂದ ಹೌದು ನಿನ್ನ ಎದ್ದು ಬನ್ನಿ ಹೋಗ್ಲಿ ಬಿಡ್ರಿ ಇಷ್ಟು ತನಕ ಹೊಲ್ದಾಗ ಏನು ಕೆಲಸ ಮಾಡಾಕತ್ತ್ರಿ ಏನು ಹುಚ್ಚಿದಿ ಸಾವಿತ್ರಿ ನೀ ಯಾಕ್ರೀ ಹೊಲ ಅಂದ ಮ್ಯಾಲೆ ಒಂದು ಎರಡು ನೂರ ಎಂಟು ಕೆಲಸ ಇರ್ತಾವೆ ನಾವು ಯಾರು ರೈತ ರೈತರಿಲ್ಲ ರೈತ್ರು ಅಂದಮೇಲೆ ನೂರ ಎಂಟು ಕೆಲಸ ಇರ್ತಾವೆ ನೀರು ಹಾಚ್ಬೇಕು ಕಸ ತೆಗಿಬೇಕು ಅಂಥದ್ರಾಗ ಬೆಳ್ಳಿ ಚಿಕ್ಕಿ ಅಂತ ಐಡಿ ಎತ್ತ ಸಾಕಿನ್ ಆತನ ಬೆಳ್ಳಗೆ ಬೆಳ್ಳಕ್ಕಾಗ್ಯತೆ ಮಿರಿ ಮಿರಿ ಮಿಂಚುವ ಹಂಗೆ ಮೇಯ್ ತೊಳದು ಮೇವು ಹಾಕಿ ಹಿಂಡಿ ತಿನಿಸಿ ನೀ ಬರೋದು ತಡ ಆಗನ ಹೋಗಿ ಬನ್ನಿ ಗಿಡದ ಒಡ್ಡಾಗ ಅಡ್ಡ ಆಗಿದೀನಿ ಹೌದ್ರಿ ರೀ ಅದಕ್ಕೆ ಹಿರಿಯರು ಒಂದು ಮಾತು ಈಗ ಒಕ್ಕಲಿಗ ಒಕ್ಕದಿದ್ರೆ ಬಿಕ್ಕು ಓದು ಜಗವಿಲ್ಲ ಅಂತ ಹಂಗಂತ ನೀವು ಸುಮ್ ಕುಂತ್ರ ಆಗ್ತತೇನ್ರಿ ರೈತರಾದ ನೀವು ಹೊಟ್ಟೆ ತುಂಬ ಉಂಡು ಗಟ್ಟಿ ಹೇಗಿರ್ಬೇಕು ನೀವು ಗಟ್ಟಿ ಆದ್ರ ಬಸವನ ಗಟ್ಟಿ ಆಗಿರ್ತಾನ ಬಸವನ ಗಟ್ಟಿ ಆದ್ರ ಈ ಭೂತಾಯಿ ಗಟ್ಟಿ ಆಗಿರ್ತಾಳ ಈ ಭೂತಾಯಿ ಗಟ್ಟಿ ಆದ್ರ ಇಡೀ ನಾಡ ಗಟ್ಟಿ ಆಗಿರ್ತತ್ರಿ ಇಡೀ ನಾಡ ಗಟ್ಟಿ ಆಗಿರ್ತತಿ ಸಾವಿತ್ರಿ ನಿನ್ ಮಾತು ಬರೋಬ್ಬರಿ ಇದ್ದು ಯಾಕಂದ್ರೆ ಮೊದಲು ಬಸವ ನಿನ್ ತುಂಬಬೇಕು ತುಂಬಬೇಕ ಆಮೇಲೆ ನಮ್ಮ ಹೊಟ್ಟೆ ಒಂದು ವೇಳೆ ಬಸವನ ಹೊಟ್ಟೆ ತುಂಬಲಿಲ್ಲ ರೈತನ ಹೊಟ್ಟಿಗೆ ತಣ್ಣೀರ್ ಬಟ್ಟಿನ ಬಿಡು ಏನು ಮಹಾರಾಣಿಯವ್ರ ಇವತ್ತು ಬಹಳ ಚಂದ ಕಾಣಸ ನಾರೀ ನೀವು ಜಲಕಾರ ಮಾಡ್ರಿ ಹೊಲಸ ಏನು ಮಾಡ್ತಾರ ನೂರ ಕೆಲಸ ಮಾಡಿನ ಯಾವ್ ಬಿಟ್ಟತಿ ನಾರಲಾಕತೈತಿ ಏನು ಶೇಂಟ್ ಹೊಡ್ಕೊಂಡು ಆಪೀಸ್ನಾಗ ಕುಂಡಲಕ್ ರೀ ಮಾಪ್ಪ ನನ್ನ ನೌಕರಿ ಹಚ್ಚಾನ ಯಾಪ್ರಿ ನಮ್ಮ ಅಪ್ಪ ನೌಕರಿ ಬೇರೆ ಹಚ್ಬೇಕಿತ್ತ ನಿಮ್ಗೆ ನೌಕರಿ ಹಚ್ಚಿದ್ರೆ ಕೇಳ್ಬೇಕಾಗಿತ್ತು ನೀ ಆಕಸ್ಮಿಕ ದಾರಿ ತಪ್ಪಿ ನನಗೆ ಭೇಟಿ ಆಗಕ ಬ ಬರ್ತಿದ್ದ ತಿಳಿನಿ ವಾರು ನನ್ನ ಮಾವ ಸಡ್ಡ ಹೊಡೆದು ಒಳಗೆ ಕರಿತಿ ನೌಕರಿ ಇಲ್ಲ ತಿಳ್ಕ ಕೆಲಸ ಮಾಡಕತ್ತ ಅದೆಲ್ಲ ಹೋಗ್ಲಿ ಬಿಡ್ರಿ ಆಲಿ ಚೇಂಬರ್ ಚಾಲು ಐತಿ ಆದ್ರೆ ಕೆಳಗೆ ಕುಂತು ಇಷ್ಟು ದಪ್ಪ ಕಲ್ಲು ತಗೊಂಡ ಕಸ್ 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 ತಿಕ್ಕಿ ಸ್ವಚ್ಛಂಗ ಜಳಕ ಮಾಡ್ಕೊಂಡು ಬರೋರು ತಪ್ಪು ಕಲ್ಲು ತಗೊಂಡ್ ಕಸ್ ಕಸ್ ತಿಕ್ಕೊಂಡು ಜಳಕ ಮಾಡಬೇಕು ಕಲ್ಲಿಲ್ಲೇ ಡುಬ್ಬ ತಿಕ್ಕಾಕ ನಿಮ್ ಅವು ಬರ್ತಾಳ ಯಾಕ್ರಿ ನಮ್ ಯಾಕೆ ಬರ್ಲಾರ್ದ ಏನ್ ಮಾಡ್ತಾಳ ಅಲ್ಲಿ ಕೇಳಿ ಮುಂದೆ ಏನಂತ ವಾರದಾಗ ಮೆತ್ತನ ಕೈ ಡುಬ್ಬದಾಗ ಆಡಿದ್ರೆ ಮತ್ ಬೇರೆ ಗಂಡಸನ್ ಡುಬ್ಬ ಪರದೇಶ ಅದಕ್ಕೆ ಮೆತ್ತನ ಆಡಿದವ್ರ ತಂಡಿಯಾಗ ಹೊರ ತಂಡಿ ಬಿಡ್ತೈತಿ ಅಂದ್ರೆ ನಿಮ್ಮ ಹೂ ಈಗ ಈಗ ರೀ ನಿಮ್ಮವ್ ಬರ್ಲಿಕ್ಕೆ ಬಿಡ್ರಿ ನಿಮ್ ತಂಗಿಯರ್ನ ಕರ್ಸು ನಮ್ಮ ತಂಗಿಯರ್ ತಂಟಕ್ ಬಂದ್ರ ನೋಡ್ರ ಮತ್ ಪಂಚಾಯತ್ ಬರ್ಲಿಕ್ಕೆ ಹೋಗುತ್ತೆ ನಿತ್ಯನೂ ಹೋಗ್ತಿದ್ದಿಲ್ಲ ನನಗೆ ನನಗೆ ಏನು ಗೊತ್ತು ಮಾರೈತಿ ಮಾಡಿ ಗೊಡಚಿ ಇರ್ಬೋದು ಅವ್ರ ಜಾತ್ರೆಗೆ ಹೋಗಿನಿ ಬೇರಿನ ದಿವಸ ಒಬ್ಬ ಮನುಷ್ಯ ಬೊಂಗ ಹಚ್ಚಿ ಮಂದಿನ ಕರೆ ಹಾಕತ್ತಿದ್ದ ಏನಂತ ಹಾ ಬರಿ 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 ಜಾತ್ರೆ ಬಂದ್ರೆ ಯಾತ್ರೆಗೆ ಏನೋ ಹೇಳಕ್ಕ ಒಟ್ಕೊತ ಹೋಗಿ ಅವ್ನ ಮಕ್ಳಿಗೆ ಇಟ್ಟಿಂಗೆ ಅವ್ ಏನು ಹೇಳತ್ತಿದ್ ಗೊತ್ತಾನ ಹಾ ಬರಿ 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 ಇದೊಂದು ಬ್ಯಾರಲ್ ತಗೊಂಡ್ರ ಒಂದು ಚಂಬ ಪ್ರಿಯ ಐತಿ ಇದೊಂದು ದಮ್ಮನ ಬ್ಯಾರಲ್ ತಗೊಂಡ್ರ ಸಣ್ಣನ ಚರಿಗೆ ಪ್ರಿಯ ಐತಿ ಅಂದ

சரி <laughs> நன் <laughs> ನೋಡಿ ಮದುವೆ ಮಾಡ್ಕೊಂಡು ಅಲ್ಲ ರೀ ಎಲ್ಲ ಹೆಣ್ಣು ಮಕ್ಕಳು ನನ್ನ ಗಂಡ ದೊಡ್ಡ ಡಾಕ್ಟರ್ನ ಆಗಿರಬೇಕು ಇಂಜಿನಿಯರ್ನ ಆಗಿರ್ಬೇಕು ಅಂತ ಕನಸು ಕಾಣ್ತಿರ್ತಾರ ಆದ್ರ ನಾ ಮಾತ್ರ ಹಂಗಲ್ಲ ರೀ ನನ್ನ ಗಂಡ ಒಬ್ಬ ರೈತ ಅದಾನಂದ್ರ ನನಗ್ ಬಹಳ ಹೆಮ್ಮೆ ಆಕತ್ರಿ ಬಹಳ ಹೆಮ್ಮೆ ಆಕತ್ರಿ ಎಲ್ಲಾರು ಹೆಣ್ಣು ಮಕ್ಕಳು ನಿನ್ನಂಗ ಮನಸ್ಸು ಬಂದ್ ಬಿಟ್ರೆ ರೈತರಿಗೆ ಹೆಣ್ಮಕ್ಳು ಕೊರತೆನೇ ಇಲ್ಲ ಅಂದ್ರೆ ರೈತರ ಅಂದ್ರೆ ಅಷ್ಟು ಮೆಚ್ಚುಗೆ ನೀನು ಹೌದ್ರಿ ಹೋಗಲಿ ಬಿಡಿ ಇವತ್ತು ಹೆಂಗೆ ಕಾಣಕತ್ತಿ ಗೊತ್ತ ಹೆಂಗೆ ಕಾಣಕತ್ತಿ ಅವತ್ತು ನಿಮ್ಮ ಮನೆಗೆ ನಿನ್ನ ಮೊದಲನೇ ದಿವಸ ನೋಡಕ್ಕೆ ಬಂದಾಗ ಅವತ್ತು ನಮ್ಮ ಮನೆಗೆ ಮೊದಲನೇ ದಿನ ನೋಡಕ್ಕೆ ಬಂದಾಗ ರೇಷ್ಮೆ ಸೀರೆ ಉಟ್ಕೊಂಡು ತಲಿ ತಿರುಗ ಹೂವು ಮುಡ್ಕೊಂಡು ಬಾಗಲ್ ಸುಳ್ಕ್ಯಾಗ ನಿಂತು ನಾಚ್ಕೋತ ಒಂದು ಹಾಡು ಹಾಡಿದ್ದು ಗೊತ್ತಿಲ್ಲ ಹಾಡ ನೆನಪಿಲ್ಲ ಇಲ್ಲ ರೀ ಹಳಿ ಹಾಡ ಹಳಿ ಮಾತಾ ನೆನಪಿಡಕ್ಕೆ ಇತ್ತಿದ್ರಿ ನಾ ಹಾಡ್ತನ ನನ್ನ ಜೋಡಿ ನೀನು ಹಾಡು ಆಯ್ತು ರೀ गारनगागिनी नीनगारो बधु दीपु ननोले दीबारे नन चलवे バリバリバリバリবন্ধু সিহি মুত্তিনিরো সিহি মুতিনা কারিকি এバリ ননা সনিহকি Está olá, olá. i <laughs> ಮಾಡುವಿರಂತೆ ಅಷ್ಟು ಅಂದ್ರೆ ಇನ್ನು ತಣ್ಣಿನ ಬಿಟ್ಟು ತಣ್ಣಿ ಬಿಟ್ಟ ತಿ ಊಟ ಮಾಡ್ತಾತ್ತೀನಿ